ಬಸವಾದಿ ಪ್ರಮಥರನ್ನ, ಮಹಾಂತ ಮಡಿವಾಳೇಶ್ವರರನ್ನ, ಕಲಬುರಗಿಯ ಶರಣಬಸವೇಶ್ವರರನ್ನ, ನಮ್ಮ ಧೋತ್ರಗಾಂವ್ ಗ್ರಾಮದ ಶರಣರಾಗಿರುವಂತಹ ವೀರೇಶ್ವರರನ್ನ ಭಕ್ತಿ ಶ್ರದ್ಧೆಯಿಂದ ನನ್ನ ಹೃದಯದೊಳಗೆ ನಾನು ಸ್ಮರಣೆಯನ್ನು ಗೈಯುತ್ತಾ, ಈ ಪವಿತ್ರವಾಗಿರುವಂತ ಪುರಾಣದ ಸಂದರ್ಭದೊಳಗೆ ನಮ್ಮೆಲ್ಲರಿಗೂ ಕೂಡ ಸಂಗೀತವನ್ನು ನೀಡುವಂತ ನಮ್ಮ ಸಗರ ನಾಡಿನ ಹೆಮ್ಮೆಯ ಕಲಾವಿದರಾಗಿರ್ತಕ್ಕಂಥ ಈ ಗ್ರಾಮಕ್ಕಂತೂ ಸುಮಾರು ಅವರ ಆಯುಷ್ಯ ಮುಗಿಯೋ ತನಕ ನೀವು ಬಿಡ್ತೀರಿ ಇಲ್ಲ ಅಂತ ನನಗನ್ಸದ. 15 ವರ್ಷ ಕರ್ಸಿರಿ, ಇನ್ನೊಂದು 5 ವರ್ಷ ಕರ್ಸರ ಮುಗದೆ ಹೋಯ್ತು. ಅದಕ್ಕೆ ನಮ್ಮ ಗವಾಯಿಗಳವರು 15 ವರ್ಷ ಈ ಊರೊಳಗ ತಾಯಿಯ ಸೇವೆಗಾಗಿ ನಿಮ್ಮ ಪ್ರೀತಿಗಾಗಿ ಬರ್ತಾ ಇದ್ದಾರೆ ಅಂತ ಹೆಸರಾಂತ ಕಲಾವಿದರಿಗೆ ಆತ್ಮೀಯತೆಯಿಂದ ನಾನು ಅನಂತ ಅನಂತವರಿಗೆ ಭಕ್ತಿಯ ಶರಣಾರ್ಥಿಗಳನ್ನು ಚಪ್ಪಾಳಿ ಮುಖಾಂತರವಾಗಿ ಸಮರ್ಪಣೆಗೈಯುತ್ತಾ, ಯಾವತ್ತು ಖ್ಯಾತ ತಬಲಾವಾದಕರಾಗಿರ್ತಕ್ಕಂಥ ನಮ್ಮ ಮಲ್ಲಿಕಾರ್ಜುನ ನರಿಬೋಳವರು ಬಹಳ ಒಳ್ಳೆಯ ಗುಣ, ಅವನ ಜೊತೆ ವಿದ್ಯಾ ಜೊತೆಗೆ ಬಹಳ ವಿನಯ ಅದು ಗುರು ಸೇವೆ ಅಂತಕ್ಕಂಥ ಭಾವನೆ ಇದೆ. ನಮ್ಮ ಜೊತೆಗೆ ಇರ್ತಾನ ಅಂದ್ಮೇಲೆ ಬಹಳ ಬಹಳ ಮುಗ್ಧ ಸ್ವಭಾವ, ಏನೇ ಅಂದ್ರೂ ಕೂಡ ಮೂಕನಾಗದು. ಮಡಿವಾಳಪ್ಪ ಹೇಳೇನಲ್ಲ, ಮೂಕನಾಗದು. ಮೂಕಾದ್ರೆ ಏನು ಜಗಳನೇ ಬರಲ್ಲ. ಅಂತ ಸ್ವಭಾವ ಉಳ್ತಕ್ಕಂಥ ನಮ್ಮ ಮಲ್ಲಿಕಾರ್ಜುನ ನರಿಬೋಳ ತಬಲವಾದಕರಿಗೂ, ಪುರಾಣದ ಬಸವಣ್ಣನವರಿಗೂ, ಟಿವಿ ಮಾಧ್ಯಮದೆಲ್ಲ ಸದ್ಭಕ್ತಾಳಿಗಳು ಕೂಡ ತಾಯಿ ರೇಣುಕ ಯಲ್ಲಮ್ಮನ ಆಶೀರ್ವಾದ, ಮೌನೇಶ್ವರ ಆಶೀರ್ವಾದ ಅಂತ ನಾನು ಬೇಡಿಕೊಂಡು, ಇವತ್ತಿನ ಈ ಕಾರ್ಯಕ್ರಮದೊಳಗ ಪುರಾಣ ಮುಗಿದ ನಂತರ ದಾಸೋಹ ಮಾಡತಕ್ಕಂಥ ನಮ್ಮ ವೀರಯ್ಯ ತಂದೆ ಅಂದಾನಯ್ಯ ಹಿರೇಮಠವರು ದಾಸೋಹ ಮಾಡಿದ್ದಾರೆ ಇವತ್ತು ದಿವಸ. ಆ ಪೂಜ್ಯರಿಗೂ ಕೂಡ ಸದ್ಗುರುನಾಥನ ಆಶೀರ್ವಾದ ಅಂತ ನಾನು ಬೇಡಿಕೊಂಡು, ಈ ಕಾರ್ಯಕ್ರಮದೊಳಗ ನಮ್ಮವರೇ ಆಗಿರ್ತಕ್ಕಂಥ ಎಲ್ಲರೂ ನಮ್ಮವರೇ. ಬಸವಣ್ಣವ್ರು ಹೇಳಿಲ್ಲ, ಇವನಾರವ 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 ಎಂದೆನಿಸಯ್ಯ, ಇವ ನಮ್ಮವ ಇವ ನಮ್ಮವ, ನಮ್ಮ ಮನೆಯ ಮಗನೆಂದೆನಿಸ ಎನ್ನುವಂತ ರೀತಿಯೊಳಗೆ ಮಾನುಷನಿಗೆ ಎಲ್ಲ ಸದ್ಭಕ್ತಾದಿಗಳಿದ್ದಾರೆ ಎನ್ನುವಂತ ಮಾತನ್ನು ಹೇಳುತ್ತಾ, ನಮ್ಮ ಮಾಜಿ ಸದ್ಭಕ್ತರಾಗಿರ್ತಕ್ಕಂಥ ಚೇರ್ಮನ್ರು ನಮ್ಮ ಸಿದ್ದಣ್ಣ ನಾಯ್ಕೋಡಿಯವರಾಗಲಿ, ನಮ್ಮ ಅಪ್ಪ ಸಾಹೇಬ ಸಾವು ಕೂಡಿಯವರಾಗಲಿ ಬೇಡಿಕೊಂಡು, ಇವತ್ತು 4ನೇ ದಿವಸದ ಮಹಾಂತೇಶ ಕವಿಗಳು ಬರೆದಿರ್ತಕ್ಕಂಥ ಗದವದು ಬರೆದಿರ್ತಕ್ಕಂಥ ಜಗದ್ಗುರು ಮೌನೇಶ್ವರ ಪುರಾಣವನ್ನು ಕೇಳಲು ಬಂದಿರುವಂತ ಮಾಣಶಿವನಿಗೆ ಗ್ರಾಮದ ಸಕಲ ಶರಣರೇ, ಗ್ರಾಮದ ಹಿರಿಯರೇ, ಅನುಭಾವಿಗಳೇ, ತಂದೆ ತಾಯಿಗಳೇ, ಚಿಕ್ಕ ಮಕ್ಕಳೇ, ಪರಸ್ಥಳ ಬಂದಿರತಕ್ಕಂಥ ಶರಣ ಶರಣೀಯರ ಅಧ್ಯಾತ್ಮದ ಜೀವಿಗಳೇ, ನಿಮ್ಮೆಲ್ಲರ ಅಂತರಂಗದಲ್ಲಿ ಬೆಳಗುವಂತ ಪರಮಾತ್ಮನಿಗೆ ನಾನು ಅನಂತ ಶರಣು ಶರಣಾರ್ಥಿಗಳು. ಶಿವಸ್ವರೂಪಿಗಳೇ, ನೀವೆಲ್ಲ ಕುಂತವರು ನಾವು ಯಾಕೆ ಕೈ ಮುಗಿತೀವಿ ಅಂತ ಕೇಳಿದ್ರೆ, ನೀವು ಕುಂತವರು ದೇವರು, ನಿಮಗೆ ನೆನಪಿರ್ಲಿ. ಕುಂತವರೆಲ್ಲ ನೀವು ಯಾರೋ ಕುಂತಾರಂತ ನಮಗ್ ಭಾವನೆ ಇರಂಗಿಲ್ಲ, ನಿಮ್ಮೊಳಗ ದೇವರಿದ್ದಾನೆ. ಕುಂತವರೆಲ್ಲ ದೇವರು, ಶಿವನ ಮಕ್ಕಳು. ಜಗತ್ತೊಳಗೆ ಎಲ್ಲರೂ ನಾವು ಮೌನೇಶ್ವರ ಮಕ್ಕಳೇ. ಮೌನೇಶ್ವರ ಪರಮಾತ್ಮ ಅದಾನ. ಪಕ್ಕಾ ತಲೆಯಾಗ ನಾವು ತಗೋಬೇಕು, ಸಂಶಯ ಮಾಡ್ಕೋಬಾರದು. ಸಂಶಯ ಬಂತು ಸಂಸಾರ ಹಾಳಾಗ್ತದ. ಮೌನೇಶ್ವರ ಪುರಾಣದೊಳಗ ನೀವು ಚರ್ಚೆನೆ ನಡೆದದ. ಮೌನೇಶ್ವರ ಗೋನಾಳ ಗ್ರಾಮದೊಳಗ, ಸುರಪುರ ತಾಲೂಕ ಗೋನಾಳ ಗ್ರಾಮದೊಳಗ ವಿಶ್ವಕರ್ಮ ಮನೆತನದೊಳಗ ಶೇಷಾಚಾರ್ಯ ಶೇಷಾದೇವಿ ಅವರಿಗೆ ಪರಮಾತ್ಮ ಮಗನಾಗಿ ಬಂದಾನ ಅನ್ನುವಂಥದನ್ನ ಪಕ್ಕಾ ತಲೆಯಾಗ ತಗೋರಿ ಮೊದಲ.
ಅವ್ರು ಯಾವಾಗ ಹುಟ್ಟುದ್ರಿ? ಅವ್ರ ತಾಯಿ ತಂದೆ ಹೆಸರು ಹೇಳಿಲ್ರಿ. ಏನ್ರಿ ಬಂದ್ ಹಿಡಿದು ಅವ್ರ ಹೆಸರು ಹೇಳಗತ್ತೀನಲ್ಲ ನಾನು, ಹೇಳಗತ್ತಿಲ್ಲ ಬಸವಣ್ಣ. ಅವ್ರೇನು ಶೇಷಾದೇವಿ ಶೇಷಾಚಾರ್ಯ ಗೋನಾಳ ಗ್ರಾಮದೊಳಗ ಸತಿಪತಿಗಳು ಒಂದಾಗಿ ಸಂಸಾರ ಮಾಡಿ ಮಕ್ಕಳು ಹಡ್ದಿಲ್ಲ. ಅವರ ಭಕ್ತಿಗಾಗಿ ಆದಿ ಮೌನೇಶ್ವರನ ಲಿಂಗ 12 ವರ್ಷ ವ್ರತ ಮಾಡದ ಮಹಾತಾಯಿನಿ ಪರಮಾತ್ಮ ಅವ್ರಿಗೆ ಮಗನಾಗಿ ಬಂದಿದ್ದಾನೆ ಅಂತ ಪುರಾಣದೊಳಗೆ ಬರೀತಾರ. ಎಲ್ಲಮ್ಮನ ಪುರಾಣ ಕೇಳಿಲ್ಲ. ಎಲ್ಲಮ್ಮ ತಾಯಿ ಏನು ರೇಣುಕರಾಜ ಭಗವತಿ ಹೊಟ್ಟಿಲಿ ಹುಟ್ಟಾಳ? ಸ್ವಲ್ಪನೂ ತನಿಖೆ ಮಾಡಬೇಕು. ಯಾವುದು ವಿಚಾರಗಳನ್ನ ಯಾಕೆ ನಮ್ಗೆ ಗೊತ್ತಿಲ್ಲದೆ ತಿಳಿ ಹಾಕಬೇಕು ಅನ್ನುವಂಥದನ್ನು ನಮಗೆ ಗೊತ್ತಾಗಬೇಕು. ನಮ್ಗ ಸುಳ್ಳಿರುವಂತ ಸಂಸಾರ ಮಾಡಕ್ಕೆ ಬರವಲ್ದು. ಪಾರಮಾರ್ಥ ಇದ್ರಾಗೆ ನಾವು ಮುಳುಗಿ 60 ವರ್ಷಕ್ಕೆ ಇದ್ರಾಗೆ ಮುಳುಗಿ ಇದ್ರ ನೆಲಿ ಹತ್ತಲಾಗ್ಯದ. ಶ್ರವಣ ಅಂದ್ರ ಶ್ರವಣ ಮಾಡ್ಬೇಕಷ್ಟೇ. ಅವರ ತಾಯಿ ತಂದೆ ಅದನ್ನ ತಗೊಂಡು ಹೇಳುದು ಅದ್ರ ಮೇಲೆ ಮುಂದೆ ಏನ್ ಮಾಡೋರು? ಅವ್ರ ತಂದೆ ತಾಯಿ ಯಾರು? ಆ ಶೇಷಾದೇವಿ ಶೇಷಾಚಾರ್ಯ ತಂದೆ ತಾಯಿ ಯಾರು? ಹಿಂಗ್ ಕೇಳ್ಕೊತ ಹೋಗರಿ. ಏನೋ ಆಗಂಗಿಲ್ಲ ಪುಣ್ಯಾತ್ಮರೇ, ನಿಮ್ಗೆ ಗೊತ್ತಾಗಂಗಿಲ್ಲ. ನೀವು ಬಹಳ ನಮಗಿಲ್ಲೊಬ್ರು ಶರಣರದಾರ, ಅವ್ರಿಗೆ ಗೊತ್ತಾಯ್ತು. ಧೋತ್ರಗಾಂವದವ್ರು ಬರ್ತಾರಂದ್ರ ಅವ್ರ ತಂದೆಯವರು ದೊಡ್ಡ ಪುರಾಣಿಕರು, ಅವ್ರು ಬಂದ್ರ ಬಹಳ ಒಳ್ಳೇದಾಗ್ತಂದ್ರು ಒಬ್ರು ಅಂದ್ರು. ಅನುಭವ ಇರ್ಬೇಕು, ದೇಶ ತಿರುಗಬೇಕು, ಕೋಶ ಓದಬೇಕು. ತಾಯಿ ತಂದೆ ಯಾರಂದ್ರ ಅವರಿಗೆ ತಾಯಿ ತಂದೆ ಅವರೇ ಅವರಿಗೆ ಮಗನಾಗಿ ಬಂದಾನ, ಅವರು ಅವನಿಗೆ ಮಗನಂತ ತಿಳಿದಾರ. ಎದರ ಸಲುವಾಗಿ? ಅವರ ಭಕ್ತಿಯ ಸಲುವಾಗಿ. ಭಕ್ತಿಯೇ ಪರಮಾತ್ಮನಿಗೆ ಪ್ರಿಯ. ಅದನ್ನ ಪರಮಾತ್ಮ ನಾದ ಮಾಡಿದ್ರ ಇವ್ರು ಹಾಡಿದ್ರ, ನಾವು ವೇದ ಓದಿದ್ರ ಭಗವಂತ ಒಲ್ತಿಲ್ಲ. ಭಗವಂತ ನಾದ ಪ್ರಿಯನಲ್ಲ, ಭಗವಂತ ವೇದ ಪ್ರಿಯನಲ್ಲ, ಭಗವಂತ ಭಕ್ತಿ ಪ್ರಿಯನಿದ್ದಾನೆ ಎನ್ನುವಂತ ಮಾತು ನಮ್ಮ ಪಕ್ಕ ಗೊತ್ತಾಗಬೇಕು ಪುಣ್ಯಾತ್ಮರೇ. ಮಾಣಶಿವನಿಗೆಯ ಗ್ರಾಮದೊಳಗ ರೇಣುಕಾದೇವಿ ಭೋಗವತಿ ಹೊಟ್ಟಿಲೆ ಹುಟ್ಟಿಲ್ಲ, ಪರಮಾತ್ಮ ಪಾರ್ವತಿ ಅವರಿಗೆ ಮಗಳಾಗಿ ಬಂದಿದ್ದಾಳೆ ಅಂತ ಪುರಾಣದೊಳಗೆ ಬರೀತಾರೆ. ಅವರು ಸಂಸಾರ ಮಾಡಿ ಆ ಮಗಳನ್ನು ಹಡೆದಿಲ್ಲ. ಇದು ಪಕ್ಕ ಹೇಳ್ಯಾರಿಲ್ಲ ಪುರಾಣದಾಗ ನಿಮ್ಗೆ? ಏನು ಸಂಸಾರ ಮಾಡ್ಯಾರ ಮಗಳು ಹುಟ್ಟಳ ಅಂತ ಹೇಳ್ಯಾರ? ಇಲ್ಲ. ಆ ಪಾರ್ವತಿನೇ renuka yallmma ರೂಪದೊಳಗೆ ಮಗಳಾಗಿ ಬರ್ತೀನಿ ಭಕ್ತಿಗಾಗಿ ಅಂತೇಳಿ ರೇಣುಕ ರಾಜನಿಗೆ ಭೋಗವತಿ ಮಗಳಾಗಿ ಬಂದಿದ್ದಾಳೆ ಎನ್ನುವಂತ ಆ ಪುರಾಣ ಹಂಗೆ ಬರೀತಾರ. ಅದು ಆದಿಶಕ್ತಿ ಪುರಾಣ, ಇದು ಪರಮಾತ್ಮನ ಪುರಾಣ. ಪರಮಾತ್ಮ ಆದಿ ಶೇಷಾಚಾರಿ ಶೇಷಾದೇವಿ ಗೋನಾಳ ಗ್ರಾಮದೊಳಗೆ ಭಕ್ತಿಗಾಗಿ ಆದಿಮೌನಲಿಂಗೇಶ್ವರ ಮಗನಾಗಿ ಬಂದಿದ್ದ ಅಂತ ಮಗನ ತೊಟ್ಟಿಲ ಕಾರ್ಯಕ್ರಮ ನಿನ್ನಿನ ದಿವಸ ನೀವೆಲ್ಲರೂ ಮಾಡಿದ್ದೀರಿ. ಇವತ್ತಿನ ಅನೇಕ ಬಾಲ್ಯದೊಳಗೆ ಲೀಲೆಗಳನ್ನು ಮಾಡ್ತಾ ಇದ್ದಾನೆ. ಆತನನ್ನು ಎತ್ತಿ ಎತ್ತಿ ಆಡಿಸಿದವರ ರೋಗದಿಂದ ಮುಕ್ತರಾಗಿದ್ದಾರೆ ಬರೀತಾರ. ಯಾರ ಮೌನೇಶ್ವರನ ಎತ್ತಿ ಪರಮಾತ್ಮ ಎತ್ತಿಕೊಂಡರೆ, ಪರಮಾತ್ಮನ ಎತ್ತಿಕೊಂಡವರ ಮೈಯೊಳಗ.